ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಎಪಿಎಸ್ ಶಿಕ್ಷಣ ಸಂಸ್ಥೆ ದಕ್ಷಿಣ ಬೆಂಗಳೂರಿನಲ್ಲಿ ಅತ್ಯಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿದೆ. ಇದು ಶಿಕ್ಷಣ ಕ್ಷೇತ್ರದಲ್ಲಿ 89 ವರ್ಷಗಳ ವೈಭವಯುತ ಸೇವೆಯನ್ನ ಸಲ್ಲಿಸಿದೆ. ಪ್ರಸ್ತುತ ಸಿಟಿ ಕ್ಯಾಂಪಸ್ ಮತ್ತು ಸೋಮನಹಳ್ಳಿ ಕ್ಯಾಂಪಸ್ನಲ್ಲಿ 11 ಸಂಸ್ಥೆಗಳನ್ನ ನಡೆಸುತ್ತಿದೆ. ನರ್ಮದಾ ವಿಕಲಚೇತನರಿಗಾಗಿ ಸ್ಥಾಪಿತಗೊಂಡಿರುವ ವಿಶೇಷ ಘಟಕವಾಗಿದೆ. ಐಪಿಎಸ್ ಶಿಕ್ಷಣ ಸಂಸ್ಥೆ ವಿಕಲಾಂಗ ವ್ಯಕ್ತಿಗಳಿಗೆ ದೊಡ್ಡ ವೇದಿಕೆಯನ್ನ ಒದಗಿಸಿದೆ. ಪ್ರಸ್ತುತ 64 ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳು ಮತ್ತು ವಿಶೇಷ ಸವಾಲು ಹೊಂದಿರುವ ವಿದ್ಯಾರ್ಥಿಗಳು ವಿವಿಧ ಕೋರ್ಸ್ಗಳಲ್ಲಿ ಅಧ್ಯಯನವನ್ನ ಮಾಡ್ತಿದ್ದಾರೆ. ಇವರೆಲ್ಲರಿಗೆ ವಿಶೇಷ ಸೌಲಭ್ಯವನ್ನ ಒದಗಿಸಲಾಗಿದೆ. ಮಧ್ಯಾಹ್ನದ ಊಟ, ಬೃಹತ್ ಬಯಲು ಗ್ರಂಥಾಲಯ, ಕಂಪ್ಯೂಟರ್ ತರಬೇತಿ, ಕನಿಷ್ಠ ಕಾಲೇಜು ಶುಲ್ಕ ಮುಂತಾದವುಗಳು. ಹೀಗಾಗಿ ಈ ಸಂಸ್ಥೆಯು ವಿಕಲಾಂಗ ವ್ಯಕ್ತಿಗಳಿಗೆ ಶಿಕ್ಷಣವನ್ನ ಒದಗಿಸುವ ಮೊದಲು ಖಾಸಗಿ ಶಿಕ್ಷಣ ಸಂಸ್ಥೆಯಾಗಿದೆ. ವಿಶೇಷ ಚೇತನರಿಗಾಗಿ ಉದ್ಯೋಗ ಮೇಳ ನಮ್ಮ ಜೋಬಾತಾನ್ 2024 ಆಚಾರ್ಯ ಪಾಠ ಶಾಲಾ ಶಿಕ್ಷಣ ಸಂಸ್ಥೆ ಹಾಗೂ Rotary Eligibilities Bengaluru, Sahira Jobs Win Vinyasa Foundation ಇವರುಗಳ ಸಹಯೋಗದಲ್ಲಿ ವಿಶೇಷ ಚೇತನರಿಗಾಗಿ ಉದ್ಯೋಗ ಮೇಳವನ್ನ ಎಪಿಎಸ್ ವಾಣಿಜ್ಯ ಕಾಲೇಜು ಆವರಣದಲ್ಲಿ ಏರ್ಪಡಿಸಲಾಗಿದೆ. ಪದವಿ, ಪದವಿ ಪೂರ್ವ, 10ನೇ ಮತ್ತು ಪಾಸಾದ ವಿಶೇಷ ಚೇತನ ಅಭ್ಯರ್ಥಿಗಳು, ಕಿವುಡ, ಮೂಗ, ಅಂಧ, ದೈಹಿಕ ಅಂಗನ್ಯೂನತೆ ಇರುವ ವ್ಯಕ್ತಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು.
How are you doing? Top of the world. Awesome. Hey, whenever you talk to sir and sir says on top of the world, you're like, <laughs> yeah.
All of us He is literally on the top of the world.
Absolutely.
ಎಲ್ಲರಿಗೂ ನಮಸ್ಕಾರ. Myself Hemavathi, coordinator of Narmada Unit for Differently Abled Persons of APS Educational Trust. APS ಶಿಕ್ಷಣ ಸಂಸ್ಥೆ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾಗಿದೆ. 89 ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಹೆಮ್ಮೆಯ ಶಿಕ್ಷಣ ಸಂಸ್ಥೆ. 1935ರಲ್ಲಿ ಪ್ರೊಫೆಸರ್ ಎನ್ ಅನಂತಾಚಾರ್ ಸರ್ ಅವರಿಂದ ಕೇವಲ ಮೂವರು ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡಂತಹ ಈ ಸಂಸ್ಥೆ ಇಂದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾಶ್ರಯವನ್ನ ನೀಡಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ. ಈ ನಮ್ಮ ಎಪಿಎಸ್ ಮಹಾಶಿಕ್ಷಣ ಸಂಸ್ಥೆ ಸಾಮಾಜಿಕ ಕಳಕಳಿ, ಸಾಮಾಜಿಕ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಅಂತ ಹೇಳಿ ಬಹಳ ಹೆಮ್ಮೆ ಆಗುತ್ತೆ.
Good morning, everybody, and welcome to Namma Jobathon 2024.
We begin this program by calling the meeting to order. Rotary Abilities President Chandana will be collared by Arun, our secretary.
ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೆ, ಸುಜನರ ಪೊರೆವನೆ, ಗಜವದನ ಬೇಡುವೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು.
The dignitaries for lighting the lamp, and thank you team for singing. To get a job is difficult for the
This is a wonderful opportunity for all of us to connect together. This year's Rotary's our vision, our hope, our life. So create hope in the world as a sunrisers. We are doing a bit, we are doing a great work actually. For this actually, Rotary Bangalore Abilities, Saira Jobs and Winwinaya Foundation, along with APS College and many companies, many candidates, team. When you say team, together everyone achieves more. Everybody needs job. If I want to tell about myself, I am a manager in State Bank of India and I was the past president of Rotary Bangalore Abilities. If we talk like this, we need a strength, we need potentiality, we need challenge, we need capacity, we need everything, knowledge, skill, attitude, everything.
Dignitaries on the dais, very good morning all of you. ಇವತ್ತಿನ ಕಾರ್ಯಕ್ರಮ ಏನಿದೆ, ವಿಕಲಚೇತನರಿಗೆ, ದೃಷ್ಟಿಚೇತನರಿಗೆ, ಎಸ್ಪೆಷಲಿ ಫಾರ್ ಡಿಸೇಬಲ್ಡ್ ಅಂತ ಮಾಡಿದ್ದಾರೆ. ಸೊ this is ತುಂಬ ಜಾಬ್ ಫೇರ್ಸ್ ಆಗ್ತಾ ಇರುತ್ತೆ. ಸೊ ಈ ಥರ ಜಾಬ್ ಫೇರ್ಸ್ ಆಗ್ತಾ ಇರೋದು ತುಂಬ ಕಡಿಮೆ ಇದರಲ್ಲಿ. ಬಟ್ ಆದರೆ ಇಂಥ ಒಳ್ಳೆ ಕಾಸ್ಗೆ ಫಸ್ಟ್ ಅವಕಾಶ ಕೊಟ್ಟಂಥ ನಮ್ಮ APS institution president ಮತ್ತು ಸೆಕ್ರೆಟರಿ ಆದಂತಹ ವಿಷ್ಣು ಭರತ್ ಸರ್ಗೆ, ಪ್ರಶಾಂತ್ ಸರ್ಗೆ ಫಸ್ಟು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡನೇದಾಗಿ ಪ್ಲ್ಯಾನಿಂಗ್ ಏನಿದೆ, ಸ್ಕೆಡ್ಯೂಲ್ಸ್ ಏನಿದೆ, ಆ ಝೂಮ್ ಮೀಟಿಂಗ್ಸ್ ಎಲ್ಲ ನಾನು ಅಟೆಂಡ್ ಮಾಡ್ತಾ ಇದ್ದೆ. ಪ್ರತಿಯೊಬ್ಬರು ಫೀಡ್ಬ್ಯಾಕ್ ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಅವರು ಪ್ರತಿ
ಭವ್ಯವರು ಸುಮಾರು ಒಳ್ಳೊಳ್ಳೆ ಉದ್ಯೋಗ ಮೇಳಗಳನ್ನು ಮಾಡ್ತಾ ಇರ್ತಾರೆ. ಸಾಕಷ್ಟು ಕಾರ್ಯಕ್ರಮಗಳು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇರ್ತಾರೆ. ನಾನು ಸಾಕಷ್ಟು ಕಾರ್ಯಕ್ರಮಗಳು ಗೆಸ್ಟಾಗಿ ಹೋಗಿದ್ದೀನಿ. ವಿಶೇಷ ಏನಪ್ಪ ಅಂದರೆ, ಯಾವುದೇ ಥರದ ಒಂದು ಆಸೆ ದುರಾಸೆ ಇಟ್ಕೊಳ್ಳದೇ ಸಾಮಾಜಿಕ ಕಳಕಳಿ ವಹಿಸಿ ಒಂದು ಉತ್ತಮ ಕೆಲಸವನ್ನು ಮಾಡ್ತಿರ್ತಾರೆ. ಅಂಥವ್ರಿಗೆ ನಮ್ಮ ಸಪೋರ್ಟ್ ಕಂಪ್ಲೀಟಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಯಾಕಪ್ಪ ಅಂದರೆ ಇದು ತಮಾಷೆ ಮಾತಲ್ಲ, ಉದ್ಯೋಗ ಮಾಡೋದು. ಅದು ವಿಕಲಚೇತನರಿಗಾಗಲಿ, ನಮ್ಮ ಎಲ್ಲ ಡಿಸಬಿಲಿಟಿ ಯಾರ್ಯಾರಿದ್ದಾರೆ, ಈ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡೋಂಥ ಕೆಲಸನ APS college ಸಹಯೋಗದೊಂದಿಗೆ, ರೋಟರಿಯವ್ರ ಸಹಯೋಗದೊಂದಿಗೆ ಜೊತೆಗೂಡಿ ನಮ್ಮ ಭವ್ಯ ಅವರಾಗಲಿ, ಹೇಮಾವತಿ ಅವರಾಗಲಿ ಎಲ್ಲ ಸೇರಿ ಒಂದು ಒಂದು ಉತ್ತಮವಾದ ಕೆಲಸ ಮಾಡ್ತಿರೋದಕ್ಕೆ ನಿಜವಾಗ್ಲೂ ಖುಷಿಯಾಗುತ್ತೆ. ಇಂಥವ್ರಿಗೆ ನಾವು ಯಾವಾಗಲೂ ಋಣಿಯಾಗಿರಬೇಕು. ಮತ್ತು ನಾನೇ ಎಷ್ಟೋ ಜನಕ್ಕೆ ಕೆಲಸಕ್ಕೆ ಅಂತ ಭವ್ಯನ ಫೋನ್ ಮಾಡಿದಾಗ ಏನಾರ ಎಕ್ಸ್ಪೆಕ್ಟೇಷನ್ ಏನಾರು ಐತೆ ನಮ್ಮ ಸಾರ್, ನಮ್ಮೆಲ್ಲ ಅದೊಂದಿಲ್ಲ, ನಾನು ಫಸ್ಟು ನೀವು ಕಳಿಸಿ ನಾನು ಆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾಲ್ಕೈದು ಜನಕ್ಕೆ ನಾನು ಕಳಿಸಿರೋರ್ಗೂ ಕೂಡ ಒಂದು ಉದ್ಯೋಗ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಕೊಡಿಸಿದ್ದಾರೆ. ನಿಜವಾಗ್ಲೂ ಅಂಥವ್ರಿಗೆ ಒಂದು ಜೋರಾದ ಚಪ್ಪಾಳೆ ಜೊತೆಗೆ ಅವರಿಗೆ ಒಂದು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಾನು ಮಾತಾಡಬೇಕು ಅಂತ ಏನೇನು ಅಂದ್ಕೊಂಡಿದ್ದೆ ನಮ್ಮ ನಾಗರಾಜ್ ಅವರೆಲ್ಲ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಹಾಗಾಗಿ.
His journey embodies the essence of service and innovation. A charter member of Rotary Bangalore Cubbon Park and was the 8th president of the club in the year 2003 and 2004.
Invitees, guests, the job seekers and job givers. A warm welcome to each and everybody. Happy morning and ಎಲ್ರಿಗೂ ನಮಸ್ಕಾರ. Extremely happy to stand in front of all of you as the district governor for District 3191, representing several clubs as a partnership with Namma Jobathon for 24, that is 2024.
So that is the intention. We have KG to PG, and we have been doing excellent service to the society. In fact, the representatives of Bangalore Rotary, Bangalore Abilities, Seria and Sunrisers, everybody came to me just to ask me to give some place for this Jobathon. I told him how is going to be happen. They said about 100, 200 people might come and some companies may come for doing. I said, why not we do it in a bigger way? So I said, I'm going to provide the auditorium, I'm going to give the classrooms, I make all the arrangements, see that this is going to be a successful program.
And we at APS, we have made sure that 20 dailies have carried this news yesterday, and today also it is going to be covered exhaustively. So if this is successful, we will try to see that every year we will make this program.
Thank you so much, sir. ತಮ್ಮ ಉಪಸ್ಥಿತಿ ನಮಗೆ ತುಂಬ ಸಂತೋಷ ತಂದಿದೆ. ನಿಮ್ಮೆಲ್ಲ ಮುಂದಿನ ಕಾರ್ಯಗಳಿಗೆ ಶುಭವಾಗಲಿ ಅಂತ ನಾವು ಈ ವೇದಿಕೆಯ ಮೂಲಕ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ sir. Thank you so much, Sadanand sir.
We used to always have some tests, right? We used to have the aptitude test, technical interviews, HR interviews. And we always used to think that, okay, now that is as if it is God sent, and that is the way we should be recruiting people. Till we started training persons with disabilities, and we realized that the kind of education opportunities that I got as a person without disability is not the same as what a person with disability gets. Today, in this Jobathon, it's very likely that in Binmania Foundation, you will see that people across disabilities are participating. So they have the skills, they have the attitude. He joined that company which pays about 50K per month at that time. After a couple of years, he got a promotion. He is a kid. After multiple generations, this is the first hearing kid that they have in their family. So maybe some people might think that when they recruit a person, they might do it on sympathy. They don't do it on sympathy for giving a promotion, right? So it's very important for us to look at it. My request to the companies is that when you look at a person, skill is one thing, and you will have your own process. It's
I've been told that it's 2 minutes. I think it's been delayed too long. I quickly finish up the introduction. And first of all, I would like to thank all the companies and the participants and the candidates who has made the effort and come all the way here and make this occasion to be super successful. And I also want to especially thank Dr. Vishnu Bharat sir. As he mentioned, when we met first time and we requested him, and he was all out and said that, please ask me what is that you want to do. You wanted to get it be big, big one, or you wanted to keep it as a recurring one on a year-on-year basis.
1652 languages, 6,400 castes, seventh largest nation in the world, second largest nation in the population. 38% doctors in US are Indians, 34% IBM employees are Indians, 13% Xerox company employees are Indians, 17% Intel employees are Indians. Only land which is known as Veda Bhumi, Punya Bhumi, Karma Bhumi in the world. First of all, let us be proud of ourselves for taking birth in this great nation. Once
Also, I would like to extend a thanks.
Everyone, my name is Chandana. I am the president of Rotary Club of Bangalore Abilities. ಇವತ್ತು ನಾವು May 4th, 2024 at APS College of Commerce, ಬಸವನಗುಡಿನಲ್ಲಿ Rotary Bangalore Abilities, Win Vinaya Foundation and Saira Jobs together with APS Education Trust ನಾವೊಂದು ಜಾಬ್ ಫೇರ್ನ ಮಾಡ್ತಾ ಇದ್ದೀವಿ. So we have around 400+ registrations, 20+ companies joining us for this event.
CA Dr. Vishnu Bharat Alampalli, President of APS Education Trust. Intention of the APS Education Trust is to uplift the poor, downtrodden, and the, I mean, people who are able to do it, I mean, handicapped children. So we have been greatly honored to associate with Bangalore Abilities Club and others for this big mega event. So this 400
ನಮಸ್ಕಾರ, ನನ್ನ ಹೆಸರು ಹೇಮಾವತಿ ಅಂತ. ನಮ್ಮ APS ಶಿಕ್ಷಣ ಸಂಸ್ಥೆ ನರ್ಮದಾ ವಿಭಿನ್ನ ಚೇತನರ ಘಟಕ ಅಂತ ಒಂದು ಸ್ಥಾಪನೆ ಮಾಡಿ ವಿಶೇಷ ಚೇತನರಿಗೋಸ್ಕರನೇ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಅಂತಲೇ ಹೇಳ್ಬೋದು. ಈಗ ಉದ್ಯೋಗ ಮೇಳ ಅಂತ ಎಲ್ಲ ಕಡೆ ನಡೆಯುತ್ತೆ, ಬಟ್ ವಿಶೇಷ ಚೇತನರಿಗೆ ಅವಕಾಶಗಳು ಭಾಳ ಕಡಿಮೆ ಇರುತ್ತೆ. ಬಟ್ ನಮ್ಮ ಶಿಕ್ಷಣ ಸಂಸ್ಥೆ ರೋಟರಿ ಎಬಿಲಿಟೀಸ್, ವಿನ್ ವಿನಯ ಮತ್ತು ಸಾಯರಾ ಜಾಬ್ಸ್ ಅವರು ಈ ಉದ್ಯೋಗ ಮೇಳದಲ್ಲಿ ಸುಮಾರು 400 ಜನ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಈ ಜಾಬ್ ಆಪರ್ಚುನಿಟಿ ಕೊಟ್ಟು ನಡೆಸ್ತಾ ಇರೋದು ತುಂಬ ಒಳ್ಳೆಯದಾಗ್ತಾ ಇದೆ. ಯಾಕಂದರೆ ನಾನು ಕನ್ನಡದವರಲ್ಲ, ನಾನು ತಮಿಳ್ನಾಡಿಂದ ಬಂದಿದ್ದೀನಿ. ಒಂದು 15 ಇಯರ್ಸ್ ಬ್ಯಾಕ್ ಬೆಂಗಳೂರಿಗೆ ಬಂದೆ. ಆವಾಗ ಡಿಸೈನಿಂಗ್ ಆ ಥರ ವರ್ಕ್ ಮಾಡ್ತಾಯಿದ್ದೆ. 8 ಇಯರ್ಸ್ ಬ್ಯಾಕು ನಾನು ಒಂದು NGOದಲ್ಲಿ ಕೆಲಸ ಮಾಡ್ತಾರೆ. ಹೆಲ್ತ್ ವಿಷಯದಿಂದ ಒನ್ ಇಯರ್ ಬ್ಯಾಕು ನಾನು ಕೆಲಸ ಬಿಡಬೇಕಾಗಿತ್ತು. ಆದಮೇಲೆ ಜನವರಿಂದ ತುಂಬ ಕೆಲಸ ಹುಡುಕ್ತಾ ಇದ್ದೆ, ಯಾವುದು ಸಿಗ್ತಾ ಇದ್ದಿಲ್ಲ. ಕಂಪನೀಸ್ ಹೋದರೆ ಮೋಸ್ಟ್ ಆಫ್ ಕಂಪನೀಸ್ ಡಿಸಬಿಲಿಟಿ ಅಂದರೆ ಇಂಟರ್ವ್ಯೂ ಅಟೆಂಡ್ ಮಾಡ್ತಾರೆ, ಅಟೆಂಡ್ ಮಾಡಿಸ್ತಾರೆ, ಆಮೇಲೆ ಕಾಲ್ ಮಾಡೋದಲ್ಲ. 20 ಕಂಪನೀಸ್ ಅಟೆಂಡ್ ಮಾಡಿದೆ, ಯಾವುದು ಕೆಲಸ ಸಿಕ್ಕಿಲ್ಲ. ಲಾಸ್ಟ್ ವೀಕ್ ಈ ಥರ ಜಾಬ್ ಆಫರ್ ಆನ್ಲೈನಲ್ಲಿ ನೋಡಿದೆ. ಆವಾಗ ಅದು ಅಟೆಂಡ್ ಮಾಡಿದಾಗ ಇವಾಗ ಬಂದಿದ್ದ ಕೆಲಸ ಸಿಕ್ಕಿರೋದಕ್ಕೆ ನಾನು ತುಂಬ ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ಇವಾಗ ಕೆಲಸ ಆಫರು ನಂತರ ಡಿಸಬಿಲಿಟಿ ಅವರಿಗೆ ಅದು ಯೂಸ್ಫುಲ್ ಆಗುತ್ತೆ ಲೈಫಲ್ಲಿ. ಯಾಕಂದರೆ ನಾವು ಕಂಪನೀಸ್ ಹೋಗಿ ಹೋಗಿ ಹುಡುಕೋಕ್ಕಿಂತ ಒಂದೇ ಕಡೆ ಈ ಥರ ಕಂಪನೀಸ್ ಅವರು ಆಫರ್ ಕೊಡುವಾಗ ಅವ್ರಿಗೂ ಯೂಸ್ಫುಲ್ ಆಗುತ್ತೆ, ನಂತರ ಅವರಿಗೆ.
So we are looking out for candidates coming from 0 to 6 months of any experience. Basically, they have to be a degree holders, and we are okay to observe candidates coming from a locomotive disorders, and we are giving that priority for them to be a part of our global opportunity with that thing.
The nature of work would be it's going to be a shift-based role, and they have to be available for rotational shift process. And we're also looking out for some young engineers who comes with a good technology background. If they are interested, we are right to interested to take those candidates also to the next level.
Stage ಮೇಲೆ ಬನ್ನಿ, Stage ಮೇಲೆ.
And the nature of work is rotational shift. They should be okay to work in office for 3 days. And
so ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಮಾಧ್ಯಮ ಮಿತ್ರರಿಗೂ thanks ಹೇಳ್ತಾ, ಇವತ್ತು ಸುವರ್ಣ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂಥ ಸದಾನಂದ್ ಸರ್ ಕೂಡ ಇವತ್ತು ಬಂದಿದ್ದರು. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ನಮ್ಮ ಕಾಲೇಜಿನ ಪ್ರೆಸಿಡೆಂಟ್ ಆದಂಥ ವಿಷ್ಣು ಭರತ್ ಸರ್ಗೆ, ಪ್ರಶಾಂತ್ ಸರ್ಗೆ, ಹೇಮಾ ಮೇಡಮ್ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿರುವಂಥ ಸೈರಾ ರೋಟರಿ ಮತ್ತು ನಮ್ಮ ವಿನ್ವಿನಿಯಾ ಫೌಂಡೇಶನ್ ಆಗಿರ್ಬೋದು, ನಮ್ಮ ಕಂಪನಿ HRಸ್ಗಳು ಬಂದಿದ್ದಾರೆ. ಇವತ್ತು ಸರಿಸುಮಾರು 20 ಕಂಪನಿ HRಗಳು ಬಂದಿದ್ದಾರೆ. ಯೂಶಲಿ ನಾವು ಮಾಡ್ಬೇಕಾದ್ರೆ ಮೋರ್ ದೆನ್ 50-100 ಕಂಪನೀಸ್ನ ಇನ್ವೈಟ್ ಮಾಡ್ತಾ ಇದ್ವಿ. ಇವತ್ತು ವಿಜುವಲಿ ಇಂಪೇರ್ಡ್ ಮತ್ತು ಓನ್ಲಿ ಫಾರ್ ಡಿಸೇಬಲ್ಡ್ ಇರೋದ್ರಿಂದ ರಿಜಿಸ್ಟ್ರೇಷನ್ಸ್ ನಮ್ಗೆ 600+ ಆಗಿತ್ತು. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಾವು ಆಗಲೇ ಮಾತುಕತೆ ಮಾಡ್ತಾ ಇದ್ದೀವಿ. ಸುಮಾರು 100ಕ್ಕೂ ಹೆಚ್ಚಿನ ಕಂಪನಿಗಳನ್ನ ಕರೆಸಿ ಸಾವಿರಾರು ಜನಕ್ಕೆ ಇಲ್ಲೇ ಸ್ಪಾಟ್ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಡುವಂಥ ಅವಕಾಶಗಳನ್ನ ಕೂಡ ಕಲ್ಪಿಸಬೇಕು ಅಂತ ಸರ್ನ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಅವ್ರು ತುಂಬ ಏನು ಹೇಳಬೇಕು ಅಂತಂದರೆ, is a very good humanitarian, more than academician. I tell you, is a very good humanitarian, because ಇಂಥ ಒಳ್ಳೆ ಕಾಸ್ಗೋಸ್ಕರ ಇಂಥ ಫಸ್ಟ್ ಟೈಮ್ ನಾನು ತುಂಬ ಕಾಲೇಜ್ಗಳಲ್ಲಿ ಏನು ಮಾಡ್ತಾರೆ, ಎಲ್ಲರಿಗೂ ಸೇರಿ ಮಾಡೋಣ ಅಂತಾರೆ. ಯಾಕಂದರೆ ಅವ್ರು ಬಟ್ ಓನ್ಲಿ ಫಾರ್ ಡಿಸೇಬಲ್ಡ್ ಮಾಡೋದು ತುಂಬ, yeah, it is very challenging.
Very difficult.
ಅದು ಸಹ ಸುಮಾರು ಜನಕ್ಕೆ ಅವ್ರ ಪಾಪ ತಮಿಳ್ನಾಡಿಂದ ಬಂದಿದ್ದಾರೆ, ಎಷ್ಟೋ ವರ್ಷಗಳಿಂದ ಕೆಲಸ ಹುಡುಕ್ತಾ ಇದ್ದಾರೆ, ಅವ್ರಿಗೆ ಸ್ಪಾಟ್ ಅಪಾಯಿಂಟ್ಮೆಂಟ್ ಆಗಿದೆ. ಇವ್ರ ಕಂಪ್ನೀಲಿ ಸಹ ಅವ್ರು ತೊಗೊಳ್ತೀನಿ ಅಂದಿದ್ದಾರೆ. ಮನೆ ಪಕ್ಕನೇ ಹೆಣ್ಣೂರಲ್ಲಿರೋದ್ರಿಂದ, ಅದು ಎಲೆಕ್ಟ್ರಾನಿಕ್ ಸಿಟಿ, ಇದು ಹೆಣ್ಣೂರು ಹತ್ತಿರ ಇರೋದ್ರಿಂದ ಹೆಬ್ಬಾಳಗೆ, ಸೊ ಅವ್ರಿಗೆ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ. ಇಲ್ಲೇ ಈ ಆಪರ್ಚುನಿಟಿನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ನಾವು ಇದು ಮಾಡ್ತೀವಿ.
So what are you giving the best salary from the
It depends on their skill sets. Actually, she is having a very good typing speed, more than 30 per minute ಇದೆ. 35, 40 ಮೇಲೆ ಹೋದರೆ it will dip. And her last drawing salary was 17 or 18. She told, "I need at least 18 to 19K." We can offer her more if her based on her credibility and potentiality.
So this is the first time in the every company are giving this option opportunity.
So we have done many job fairs across India. We have done in backward areas of India. This is my 76th job fair that actually we are organizing. Only for disability, this is the first time actually.
This is the first
This is the first time. So I request our media persons, chief editor of Sanjay Samya is there.
Bhavya ಅವರು, she is a very active lady. ಭಾಳಷ್ಟು ದಿನಗಳಿಂದ ಈ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಮತ್ತು ಈ ಜಾಬ್ ಫೇರ್ಗಳಲ್ಲಿ ಥ್ರೂಔಟ್ ಕರ್ನಾಟಕ, ಅವ್ರು ಹೇಳ್ದಾಗೆ ಥ್ರೂಔಟ್ ಇಂಡಿಯಾ ಅಂತಲೇ ಹೇಳ್ಬೋದು, ಎಲ್ಲ ಕಡೆ ಜಾಬ್ ಫೇರ್ಗಳನ್ನ ಮಾಡಿ ಭಾಳಷ್ಟು ಜನಕ್ಕೆ ಕೆಲಸ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಮತ್ತು ಇವತ್ತೇನು ಇವ್ರು ಮಾಡ್ತಾ ಇದ್ದಾರೆ ಈ ಡಿಸೇಬಲ್ಡ್ ಜಾಬ್ ಫೇರ್ ಫಾರ್ ಡಿಸೇಬಲ್ಡ್ಗೆ, ಇದು ಫಸ್ಟ್ ಆಫ್ it's kind ಅನಿಸುತ್ತೆ.
ಈ ಥರದ ಕಾರ್ಯಕ್ರಮಗಳನ್ನ ಮಾಡಿದಾಗ ಭಾಳಷ್ಟು ಜನತೆಗೆ ಅನುಕೂಲ ಆಗುತ್ತೆ. ಇದನ್ನು ಸದುಪಯೋಗವನ್ನು ಕೂಡ ಎಲ್ಲರೂ ಪಡ್ಕೋಬೇಕು. ಯಾರು ಅರ್ಹತೆ ಇದೆ ಅವರು ಇಂಥ ಜಾಬ್ ಫೇರ್ಗಳಲ್ಲಿ ಬಂದು ಅವ್ರು ನೋಂದಾಯಿಸ್ಕೊಂಡು ಅವರ ಬೇಕಾದಂಥ, ಅವ್ರ ಎಬಿಲಿಟಿಗೆ ಬೇಕಾದಂಥ ಜಾಬನ್ನು ಪಡ್ಕೊಂಡು ಅವ್ರ ಲೈಫಲ್ಲಿ ಮುಂದೆ ಬರೋದಕ್ಕೆ ಇದೊಂದು ಒಳ್ಳೆಯ ಆಪರ್ಚುನಿಟಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಏನು ಇವರು ಜಾಬ್ ಫೇರ್ ಮಾಡ್ತಾ ಇದ್ದಾರೆ, ಇದಕ್ಕೆ ಒಳ್ಳೆಯದಾಗಲಿ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಲಿ. 76 ಅಂದರು 100 ಆಗಲಿ, 150 ಆಗಲಿ. ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ ಭವ್ಯ, ಅವ್ರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.